ಪ್ರಿಯ ವೀಕ್ಷಕರೇ, ಈ ಚಿತ್ರದಲ್ಲಿ ನೀವು ಕಾಣ್ತಾ ಇರ್ತಕ್ಕಂಥದ್ದು ನ್ಯೂಜಿಲೆಂಡ್ ದೇಶದ ಕಾರ್ಡೋನಾ ವ್ಯಾಲಿ, ಅಂದರೆ ಕಾರ್ಡೋನಾ ಕಣಿವೆ ಪ್ರದೇಶ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ಸ್ಥಳ. ಇಲ್ಲಿ ಒಂದು ವಿಚಿತ್ರವಾದಂಥ ಆಚರಣೆ ಇದೆ, ಬಹಳ ಕೌತುಕವಾದಂಥ ಆಚರಣೆ. ಅದರ ಬಗ್ಗೆ ನಾನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ ಮುಂದೆ. ಈ ಚಿತ್ರದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಗಮನಿಸಿ ಸ್ನೇಹಿತರೆ, ಇಲ್ಲಿ ಒಂದು ಫೆನ್ಸ್ ಇದೆ, ಕಬ್ಬಿಣದ ಫೆನ್ಸ್. ಇದನ್ನ ಕಾರ್ಡೋನಾ ಫೆನ್ಸ್ ಅಂತ ಕರೀತಾರೆ. ಈ ಫೆನ್ಸ್ ಮೇಲೆ ಸ್ತ್ರೀಯರ ಒಳ ಉಡುಪುಗಳನ್ನ ನೇತು ಹಾಕಿರೋದನ್ನು ನೀವು ಗಮನಿಸ್ಬೋದು. ಹೆಚ್ಚಾಗಿ ಬ್ರಾಗಳನ್ನ ಮತ್ತು ಅಂಡರ್ವೇರ್ಸ್ಗಳನ್ನ ಅದರ ಮೇಲೆ ನೇತು ಹಾಕಿದ್ದಾರೆ. ಏತಕ್ಕೆ ನೇತು ಹಾಕಿದ್ದಾರೆ, ಏನು ಈ ವಿಚಿತ್ರವಾದ ಆಚರಣೆ ಅಂತ ನಿಮ್ಗೆ ಅನ್ನಿಸ್ಬೋದು. ಅದನ್ನು ಮುಂದೆ ಹೇಳ್ತೀನಿ ಸ್ನೇಹಿತರೆ. ಈಗ ಈ ಚಿತ್ರವನ್ನು ಗಮನಿಸಿ. ಈ ಫೆನ್ಸ್ ಮೇಲೆ ಇರ್ತಕ್ಕಂಥದ್ದೆಲ್ಲ ದೇಶ ವಿದೇಶಗಳಿಂದ ಬರುವಂಥ ಪ್ರವಾಸಿಗರಿದ್ದಾರಲ್ಲ, ಅವರ ಒಳ ಉಡುಪನ್ನ ನೇತು ಹಾಕಿರ್ತಕ್ಕಂಥದ್ದು. ಪ್ರಿಯ ವೀಕ್ಷಕರೇ ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರಪಂಚದಲ್ಲಿ ವಿಭಿನ್ನ ವಿಭಿನ್ನವಾದಂಥ ಸ್ಥಳಗಳಿವೆ, ವಿಭಿನ್ನ ವಿಭಿನ್ನವಾದಂಥ ಜನಸಮುದಾಯಗಳಿವೆ. ಪ್ರತಿ ಭಿನ್ನ ಭಿನ್ನ ಸಮುದಾಯಗಳಲ್ಲೂ ಭಿನ್ನ ಭಿನ್ನವಾದಂಥ ಆಚರಣೆಗಳು, ಸಂಪ್ರದಾಯಗಳು ಇವೆ. ಆದರೆ ಕೆಲವು ಪ್ರದೇಶಗಳಲ್ಲಿ ಇರ್ತಕ್ಕಂಥ ಆಚರಣೆಗಳು ಬಹಳ ವಿಚಿತ್ರವಾಗಿವೆ. ಅಂಥ ಕೆಲವು ವಿಚಿತ್ರ ಪ್ರಸಂಗಗಳನ್ನು ಗಮನ ಹರಿಸೋಣ ಸ್ನೇಹಿತರೆ. ಇವತ್ತಿಗೆ ಮೊದಲಿಗೆ ನ್ಯೂಜಿಲೆಂಡ್ನಲ್ಲಿರ್ತಕ್ಕಂಥ ಕಾರ್ಡೋನಾ ವ್ಯಾಲಿ ಅನ್ನೋ ಒಂದು ಪ್ರದೇಶ, ಅದು ಕಣಿವೆ ಪ್ರದೇಶ. ಅದು ಅಲ್ಲಿ ನ್ಯೂಜಿಲೆಂಡ್ನಲ್ಲಿ ಜಾಸ್ತಿ ನಮ್ಮ ಹಾಗೆ ಜನಸಂಖ್ಯೆನೂ ಇರೋಲ್ಲ. ಅದು ಕಣಿವೆ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಜನಸಂಖ್ಯೆನೂ ಕೂಡ ಭಾಳ ಕಡಿಮೆ ಇರುವಂಥ ಜಾಗ ಅದು. ಅಲ್ಲಿ ಒಂದು ವಿಚಿತ್ರವಾದ ಆಚರಣೆ ಇದೆ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ಆ ಕಾರ್ಡೋನಾ ವ್ಯಾಲಿ, ಆ ಕಣಿವೆ ಪ್ರದೇಶ ಇದೆಯಲ್ಲ, ಅಲ್ಲಿ ಒಂದು ದೊಡ್ಡದೊಂದು ಕಬ್ಬಿಣದ ತಂತಿ ಬೇಲಿ ಇದೆ ಆ ವ್ಯಾಲಿನಲ್ಲಿ. ಒಮ್ಮೆ ಇದ್ದಕ್ಕಿದ್ದಂಗೆ ನಾಲ್ಕಾರು ಬ್ರಾಗಳು ಕಂಡು ಕಾಣಿಸ್ಕೊಂಡ್ವು. ಅಂದ್ರೆ ಸ್ತ್ರೀಯರ ಒಳ ಉಡುಪು ಬ್ರಾಗಳು ಬ್ರಾಗಳು ಕಾಣಿಸ್ಕೊಂಡ್ವು. ಈ ಬ್ರಾಗಳು ಕಾಣಿಸ್ಕೊಂಡೇಟ್ಗೆ ಒಳ ಉಡುಪುಗಳು ಸ್ತ್ರೀಯರದು, ಕೆಲವರು ಅದನ್ನ ಕತ್ತರಿಸಿ ಬಿಸಾಕಿದ್ರು. ಅದು ಕತ್ತರಿಸಿ ಬಿಸಾಕಿದ್ರೆ ಇನ್ನೊಂದು ನಾಲ್ಕೈದು ದಿನಕ್ಕೆ ಅದಕ್ಕೆ ಎರಡು ಪಟ್ಟರಷ್ಟು ಹೆಚ್ಚಾಗೋದು. ಹೀಗೆ ಹಲವಾರು ಸರಿ ಮಾಡಿದಾಗ ಅದು ಹೆಚ್ಚಾಗ್ತಾ ಹೋಗ್ತಾ ಇತ್ತು ಒಳ ಉಡುಪುಗಳು. ಅದು ಯಾರು ಮಾಡ್ತಾ ಇದ್ರು, ಹೇಗೆ ಉತ್ಪತ್ತಿ ಆಯ್ತಾ ಇತ್ತು ಉತ್ಪತ್ತಿ ಆಗ್ತಾ ಇತ್ತು, ಹೆಚ್ಚು ಹೆಚ್ಚುವಳಿ ಆಗ್ತಾ ಇತ್ತು ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇದು ಹಾಗೆ ಸ್ಥಳೀಯರಲ್ಲಿ ಒಂದು ಕುತೂಹಲ ಮೂಡ್ಲಿಕ್ಕೆ ಶುರುವಾಯಿತು, ಒಂದು ಕೌತುಕ ಹೆಚ್ಚಾಗ್ಲಿಕ್ಕೆ ಶುರುವಾಯಿತು. ಈ ನಿಗೂ ನಿಗೂಢತೆ ಬಗ್ಗೆ ಎಲ್ರಿಗೂ ಆಶ್ಚರ್ಯ ಆಗೋಕೆ ಶುರುವಾಯಿತು. ಜನ ಅಲ್ಲಲ್ಲೇ ಮಾತಾಡ್ಲಿಕ್ಕೆ ಶುರುವಾದ್ರು. ಏನೋ ಒಂದು ಪ್ರತೀತಿ ಹಬ್ಬದಂಗೆ ಹಬ್ಬಿಡ್ತು ಎಲ್ಲ ಕಡೆ. ಆ ನಂತರ ಅಲ್ಲಿ ಆ ಒಳ ಉಡುಪುಗಳನ್ನ ಹಾಕಿದ್ರೆ ಇಷ್ಟವಾದ, ನಮ್ಗೆ ಇಷ್ಟವಾದಂಥ, ನಾವು ಆಯ್ಕೆ ಬಯಸಿರ್ತಕ್ಕಂಥ, ನಮ್ಮ ಮನಸ್ಸಲ್ಲಿ ಕಲ್ಪನೆ ಇರ್ತಕ್ಕಂಥ ಗಂಡ ಸಿಗ್ತಾನೆ ಅನ್ನುವಂಥ ಪ್ರತೀತಿ ಬೆಳೆದ್ಬಿಡ್ತು. ಅದು ಅದೃಷ್ಟದ ಬೇಲಿ, ಅದೃಷ್ಟದ ಕಂಬಿ ಬೇಲಿ, ತಂತಿ ಬೇಲಿ, ಕಾರ್ಡೋನಾ ವ್ಯಾಲಿ, ಅದೃಷ್ಟದ ಬೇಲಿ ಅಂತ ಪ್ರಸಿದ್ಧಿಯಾಗೋಯ್ತು. ಇದು ಒಂದು ಹದಿನೈದು ವರ್ಷ ಆದ್ಮೇಲೆ ಯಾವ ಮಟ್ಟದ ಪ್ರಸಿದ್ಧಿ ಪ್ರಸಿದ್ಧಿ ಪಡೀತು ಅಂತ ಹೇಳಿದ್ರೆ, ಆ ನ್ಯೂಜಿಲೆಂಡ್ ದೇಶದ ಸುತ್ತ ಇದ್ರ ಬಗ್ಗೆ ವಾರ್ತೆ, ಸುದ್ದಿ ಪ್ರಸಿದ್ಧಿಯಾಗಲಿಕ್ಕೆ ಶುರುವಾಯಿತು. ಕೊನೆಗಿದು ಆ ದೇಶದ ನ್ಯಾಷನಲ್ ನ್ಯೂಸಲ್ಲಿ ಬಂದ್ಬಿಡ್ತು ಎರಡ್ ಸಾವಿರದ ಹದಿನೈದರಲ್ಲಿ. ಆ ನ್ಯಾಷನಲ್ ನ್ಯೂಸಲ್ಲಿ ಬಂದ ಕೂಡಲೇ ಇದು ಅಂತಾರಾಷ್ಟ್ರೀಯವಾದಂಥ ಒಂದು ಸುದ್ದಿ ಆಗೋಯ್ತು. ಇದು ಯಾವಾಗ ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿ ಆಗ್ಲಿಕ್ಕೆ ಶುರುವಾಯ್ತು, ಯಾವಾಗ ಟೂರಿಸಂ, ಮೊದಲೇ ಅದು ಟೂರಿಸಂ ಡೆವಲಪ್ಮೆಂಟ್ ಇಂಪ್ರೂವ್ಡ್ ದೇಶ ಅದು, ಅಲ್ಲಿಗೆ ಟೂರಿಸಂಗೆ ಬರ್ತಕ್ಕಂಥ ಎಲ್ಲ ಪ್ರವಾಸಿಗರು ಕೂಡ, ಎಲ್ಲ ದೇಶದ ಪ್ರವಾಸಿಗರು ಕೂಡ ಅದನ್ನ ನೋಡಬೇಕು ಅನ್ನುವಂಥ ಕುತೂಹಲ ಬೆಳೆಸ್ಕೊಂಡೇ ಅಲ್ಲಿಂದ ಬರ್ತಾ ಇದ್ರು. ಅದು one of the interesting ಟೂರಿಸಂ ಪ್ಲೇಸ್ ಆಗೋಯ್ತು. ಯಾವಾಗ ಈ ಟೂರಿಸಂ ಪ್ಲೇಸ್ ಆಯಿತು, ದೇಶದ ವಿದೇಶದಿಂದ ಬರ್ತಕ್ಕಂಥವ್ರ ಸಂಖ್ಯೆನೂ ಜಾಸ್ತಿ ಆಗೋಯ್ತು. ಬರೀ ಸ್ಥಳೀಯರು ಮಾತ್ರ ಹಾಗೆ ಆ ಸ್ತ್ರೀಯರು ಒಳ ಉಡುಪುಗಳನ್ನ ನೇತಾಕ್ತಾ ಇದ್ರಲ್ಲ, ಬ್ರಾ ಮತ್ತೆ ಅಂಡರ್ವೇರ್ಸ್ನ, ಅದ್ರ ಬದಲಿಗೆ ವಿದೇಶಿಯರು ಕೂಡ ಅದನ್ನ ಅನುಕರಣೆ ಮಾಡ್ಲಿಕ್ಕೆ ಶುರುವಾದ್ರು. ಇಲ್ಲಿ ಈಗ ಲವರ್ಸ್ ಇದಾರಲ್ಲ, ಲವರ್ಸ್ಗಳ ಸಂಖ್ಯೆ ಜಾಸ್ತಿ ಆಗೋಯ್ತು. ಯಾಕೆ ಅಂತ ಹೇಳಿದ್ರೆ, ಈ ಅದೃಷ್ಟದ ಬೇಲಿ ಮೇಲೆ ನಮ್ಮ ಒಳ ಉಡುಪನ್ನ ಹಾಕಿದ್ರೆ ನಮಗೆ ಇಷ್ಟವಾದ, ನಮ್ಮ ಅಭಿರುಚಿಗೆ ತಕ್ಕಂತ ಒಳ್ಳೆ ಗಂಡ ಪ್ರತಿ ಸಿಗ್ತಾನೆ, ಲವರ್ ಸಿಗ್ತಾನೆ ಅನ್ನೋ ಆಸೆ ಮೇಲೆ ಈ ಲವರ್ಸ್ಗಳೆಲ್ಲ ಲಗ್ಗೆ ಇಡಕ್ಕೆ ಶುರುವಾದ್ರು. ಗಂಡಸರು ಇದನ್ನ ನೋಡ್ಲಿಕ್ಕೆ ಜಾಸ್ತಿ ಬರೋಕ್ ಶುರುವಾದ್ರು, ಫೋಟೋ ತಗೊಂಡು ಹೋಗೋದಕ್ಕೆ ಶುರುವಾದ್ರು. ಹೀಗೆ ಇದು ಪ್ರಸಿದ್ಧ ಪ್ರವಾಸಿ ತಾಣವೇ ಆಗಿ ಬೆಳೆದ್ಬಿಡ್ತು ಸ್ನೇಹಿತರೆ. ಅದಾದ್ಮೇಲೆ ಈಗ ಸ್ತನ ಕ್ಯಾನ್ಸರ್ ಬಂದಂಥವ್ರಿಗೆ ಸಹಾಯ ನಿಧಿಗೆ ಅಂತೇಳಿ ಅಲ್ಲಿ ಒಂದು ದೊಡ್ಡ ಹುಂಡಿನೂ ಇಟ್ಟಿದ್ದಾರೆ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಸುದ್ದಿ. ಆ ಹುಂಡಿಗೆ ಲ ಲಕ್ಷಾಂತರ ಕೋಟ್ಯಾಂತರ ಹಣ ಸಂಗ್ರಹ ಆಗುತ್ತಂತೆ. ಅದನ್ನ ಸ್ತನ ಕ್ಯಾನ್ಸರ್ ರೋಗಿಗಳಿಗೆ ಅವರ ಉಪಯೋಗಕ್ಕಾಗಿ ಅದನ್ನ ಬಳಸ್ತಾರಂತೆ. ಹೀಗೆ ಸ್ಥಳ ಕ್ಯಾನ್ಸರ್ ಇರ್ ಸ್ತನ ಕ್ಯಾನ್ಸರ್ ಇರತಕ್ಕಂಥ ರೋಗಿಗಳಿಗೆ ಬಳಸೋದ್ರಿಂದ ಅದು ಒಂದು ಸಾಮಾಜಿಕವಾಗಿ ಉಪಯೋಗವಾಗುವಂಥ, ಅನುಕೂಲವಾಗುವಂಥ ಕಾರ್ಯವೇ. ಈ ರೀತಿಯಾಗಿ ಅದು ಮುಂದುವರ್ಕೊಂಡು ಬಂದಿದೆ. ಆ ಪ್ರಸಿದ್ಧಿ, ಅದರ ಕಾರ್ಡೋನಾ ವ್ಯಾಲಿ ಪ್ರಸಿದ್ಧಿ ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂದರೆ ಈಗ ಅದರ ಹೆಸರೇ ಬದಲಾವಣೆ ಆಗೋಗ್ಬಿಟ್ಟಿದೆ. ಕಾರ್ಡೋನಾ ಅನ್ನೋ ಬದಲು ಬ್ರಾಡ್ ಬ್ರಾಡೋಣ, ಕಾರ್ಡೋನಾ ಬದಲು ಬ್ರಾಗಳನ್ನೆಲ್ಲ ಹಾಕೋದ್ರಿಂದ ಬ್ರಾಡೋನಾ ಆಗೋಯ್ತು. ಈಗ ಬ್ರಾಡೋನಾ ಅಂತಲೇ ಪ್ರಸಿದ್ಧಿ ಪಡೆದಿದೆ ಸ್ನೇಹಿತರೆ. ನ್ಯೂಜಿಲೆಂಡ್ಗೆ ಹೋದಂಥವ್ರು ಸಾಮಾನ್ಯವಾಗಿ ಅದನ್ನು ನೋಡ್ಕೊಂಡು ಬರದೇ ಇರ್ತಕ್ಕಂಥವ್ರ ಸಂಖ್ಯೆ ಬಹಳ ಕಡಿಮೆ ಅಂತ ಹೇಳಲಾಗುತ್ತೆ. ಎಂಥ ವಿಚಿತ್ರವಾದಂಥ ಕೌತುಕಮಯವಾದಂಥ ಆಚರಣೆ ಇವೆಲ್ಲ ಅಂತ ಅನಿಸುತ್ತಲ್ವ ಸ್ನೇಹಿತರೆ. ಏನೇ ಆಗಲಿ ಅದನ್ನು ಹೇಳಬೇಕು ಅಂತ ನನಗೆ ಒಂದು ನನಗೂ ಒಂದು ಸ್ವಲ್ಪ ಕುತೂಹಲ ಇತ್ತು, ತಮ್ಮನ್ನು ಹಂಚ್ಕೋಬೇಕು ಅಂತೇಳಿ, ಅದಕ್ಕಾಗಿ ಇದನ್ನು ಹೇಳಿದೆ. ನನ್ನದು ಹೊಸ ಚಾನಲ್ ಆಗಿರೋದ್ರಿಂದ ದಯಮಾಡಿ ಸ್ನೇಹಿತರುಗಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಚಾರಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿ ತನಕ bye bye, love you all, take care friends. ನಮಸ್ಕಾರ.